ಪ್ರಿಯ ವಿದ್ಯಾರ್ಥಿಗಳೇ, SPK ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Arithmetic progressionನ ಎಕ್ಸಸೈಸ್ ನಂಬರ್ 1.1ನಲ್ಲಿ ಪ್ರಶ್ನೆ 1ರ ನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗೋಣ. ಪ್ರಶ್ನೆ 4 ಏನು ಹೇಳುತ್ತೆ ಅಂತಂದರೆ ನೋಡಿ, the amount of money in the account every year when ₹10,000 is deposited at compound interest at 8% per annum. ನೋಡಿ, ಇಲ್ಲಿ ಪ್ರಶ್ನೆ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಒಂದು 10,000 ರುಪೀಸ್ನ ಏನು ಮಾಡ್ತಿದ್ದಾರೆ? ಡೆಪಾಸಿಟ್ ಮಾಡ್ತಾ ಇದ್ದಾರೆ. ಏನು ಮಾಡ್ತಾಯಿದ್ದಾರೆ? 10,000 ರುಪೀಸ್ನ ಡೆಪಾಸಿಟ್ ಮಾಡ್ತಿದ್ದಾರೆ. ಎಷ್ಟು ಇಂಟ್ರೆಸ್ಟ್ನಲ್ಲಿ? 8% ಪರ್ ಆ್ಯನಮ್. ಒಂದು ವರ್ಷಕ್ಕೆ ಎಷ್ಟು ಇಂಟ್ರೆಸ್ಟ್ ಇರುತ್ತೆ? 8%. 10,000ದಲ್ಲಿ 8%ಅಷ್ಟು ವರ್ಷಕ್ಕೆ ಇಂಟ್ರೆಸ್ಟ್ನ ಕೊಡ್ತಾ ಹೋಗ್ತಾರೆ. ಅದು ಯಾವ ರೀತಿಯಾದ ಇಂಟ್ರೆಸ್ಟ್ ಅಂತ ಅಂದರೆ ಕಾಂಪೌಂಡ್ ಇಂಟ್ರೆಸ್ಟ್. ಈಗೇನು ನಾವು ಕನ್ನಡದಲ್ಲಿ ಚಕ್ರ ಬಡ್ಡಿ ಅಂತ ಹೇಳ್ತಾ ಹೋಗ್ತೀವಿ, ಅದನ್ನು ನಾವು ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಹೇಳ್ತಾ ಹೋಗ್ತೀವಿ. ಓಕೆನಾ? ಈಗ ನಾವು ಇದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಸಿಂಪಲ್ ಇಂಟ್ರೆಸ್ಟ್ ಅಂತ ಹೇಳ್ತಾ ಹೋಗ್ತೀನಿ. ಸಿಂಪಲ್ ಇಂಟ್ರೆಸ್ಟ್ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಅದ್ರ ಬಗ್ಗೆ ನಾವು ಮೊದಲು ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಪ್ರಶ್ನೆ 1ರಲ್ಲಿ ಸಬ್ ಕ್ವಶನ್ 4 ನೋಡಿ. ಇಲ್ಲಿ ನಾನು 10,000 ರೂಪಾಯಿನ ಡೆಪಾಸಿಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳೋಣ. ಓಕೆನಾ? ಈ 10,000 ರೂಪಾಯಿನ ಡೆಪಾಸಿಟ್ ಮಾಡಿದರೆ ನಾನು ಏನಂತ ಹೇಳ್ತಿರೋದು, ಫಸ್ಟು ನಾನು ಹೇಳ್ತಾ ಇರೋದು ಸಿಂಪಲ್ ಇಂಟ್ರೆಸ್ಟ್. ಈಗ ನನಗೆ ಕಾಂಪೌಂಡ್ ಇಂಟ್ರೆಸ್ಟಲ್ಲಿ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ನಾನು ಯಾವುದ್ರ ಬಗ್ಗೆ ನೋಡ್ತಾ ಇದ್ದೀನಿ? ಸಿಂಪಲ್ ಇಂಟ್ರೆಸ್ಟ್ನ ಬಗ್ಗೆ ನೋಡ್ತಾ ಇದ್ದೀನಿ. ಅದು ಯಾವ ರೀತಿ ಇರುತ್ತೆ ಅಂತ ನೋಡೋಣ. 10,000 ರೂಪಾಯಿನ ನಾನು ಡೆಪಾಸಿಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳೋಣ. ಓಕೆನಾ? ಈ 10,000 ರೂಪಾಯಿನಲ್ಲಿ ನಾನೇನು ಮಾಡಬೇಕು? 8%ಅಷ್ಟು, ಎಷ್ಟರಲ್ಲಿ? 10,000 ರೂಪಾಯಿನಲ್ಲಿ 8%ಅಷ್ಟು ನನಗೆ ಎಷ್ಟು ಸಿಗುತ್ತೆ ಅಂತ ನೋಡೋಣ. ಇಂಟ್ರೆಸ್ಟು 0000 ಕ್ಯಾನ್ಸಲ್ ಆಗುತ್ತಾ ನೋಡಿ. ಇಲ್ಲಿ ನನ್ನ ಹತ್ರ ಇರುವಂಥ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟು? 10,000 ಪ್ಲಸ್ ಇಂಟ್ರೆಸ್ಟ್ ಎಷ್ಟು? 8% ತಾನೇ ಇಂಟ್ರೆಸ್ಟ್ ಇರುವಂಥದ್ದು. ಹಾಗಾದರೆ 8 ಇಂಟು 100 ಎಷ್ಟಾಗುತ್ತೆ? 800 ಟೋಟಲ್. ಹಾಗಾದರೆ ನನಗೆ ಒಂದು ವರ್ಷಕ್ಕೆ ಫಸ್ಟ್ ಇಯರ್ಗೆ, ಮೊದಲನೇ ವರ್ಷದಲ್ಲಿ ನನಗೆ ಸಿಗುವಂಥ ಇದೆಷ್ಟು? 10,800 ರುಪೀಸ್ ನನಗೆ ಸಿಗ್ತಾ ಹೋಗುತ್ತೆ. ಎಷ್ಟು ಸಿಗ್ತಾ ಹೋಗುತ್ತೆ? 10,800 ರುಪೀಸ್ ಸಿಗ್ತಾ ಹೋಗುತ್ತೆ. ಹಾಗಾದರೆ ನೆಕ್ಸ್ಟ್ ಸೆಕೆಂಡ್ ಇಯರ್ಗೆ ಎಷ್ಟು ಸಿಗುತ್ತೆ ಅಂತ ನೋಡೋಣ. ಯಾವ ಇಂಟ್ರೆಸ್ಟ್ನಲ್ಲಿ ನಾನು ಹೇಳ್ತಾ ಇರೋದು? Simple interest. Simple ಇಂಟ್ರೆಸ್ಟ್ಗೆ ಮತ್ತು ಕಾಂಪೌಂಡ್ ಇಂಟ್ರೆಸ್ಟ್ಗೂ ತುಂಬ ಡಿಫ್ರೆನ್ಸ್ ಇದೆ ನೋಡಿ. ಓಕೆನಾ? ಅದನ್ನು ನೆಕ್ಸ್ಟ್ ನಾನು ಇದು ಮುಗಿದ ತಕ್ಷಣ ನಾನು ಕಾಂಪೌಂಡ್ ಇಂಟ್ರೆಸ್ಟ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಈಗ ನೋಡಿ, ನನ್ನ ಹತ್ರ ಇರುವಂಥ ಅಮೌಂಟ್ ಎಷ್ಟಪ್ಪ? ಮೊದಲನೇ ವರ್ಷದಲ್ಲಿ ನನ್ನ ಹತ್ರ ಇರುವಂಥ ಅಮೌಂಟ್ ಎಷ್ಟು? 10,800. ಫಸ್ಟು 10,000 ಇತ್ತು. 10,000ಲ್ಲಿ ನಾನೇನು ಮಾಡಿದೆ? 8%ಅಷ್ಟು ಇಂಟ್ರೆಸ್ಟ್ ಸಿಕ್ಕಿದೆ. ಎಷ್ಟರಲ್ಲಿ? 10,000 ರುಪೀಸಲ್ಲಿ. ಹಾಗಾದರೆ 8% ಅಂದರೆ ಎಷ್ಟಾಯಿತು? 800. 800 ಪ್ಲಸ್ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟು? 10,000. ಹಾಗಾದರೆ ನಾನು ಟೋಟಲ್ ಎಷ್ಟು ಸಿಕ್ಕಿದೆ? 10,800 ರೂಪಾಯಿ ಸಿಕ್ಕಿದೆ. ಓಕೆನಾ? ಈಗ ಸೆಕೆಂಡ್ ಇಯರಲ್ಲಿ ನನ್ನ ಹತ್ರ ಉಳಿದಿರುವಂಥ ಅಮೌಂಟ್ ಎಷ್ಟು? 10,800. ಈಗ 8% ಅಗೈನ್ ಎಷ್ಟರಲ್ಲಿ 8%? 10,000ದಲ್ಲಿ 8%. ಹಾಗಾದರೆ ನೋಡಿ ಇಲ್ಲಿ 00 00 ಕ್ಯಾನ್ಸಲ, ಉಳಿದಿದ್ದೆಷ್ಟು? ನನ್ನ ಹತ್ರ ಇರುವಂಥ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟು? 10,800. 8 ಇಂಟು 100 ಎಷ್ಟಾಗುತ್ತೆ? 800. ಹಾಗಾದರೆ ನನಗೆ ಎಷ್ಟು ಬರುತ್ತೆ? 10,800 ಪ್ಲಸ್ 800 ಅಂದರೆ 11,600 ಆಗುತ್ತೆ. ರುಪೀಸ್ 11,600. ನೋಡಿ ಇಲ್ಲಿ ಈಗ ಫಸ್ಟು ನನ್ನ ಹತ್ರ ಇದ್ದಂಥ ಅಮೌಂಟು 10,000, ಅದಾದಮೇಲೆ ಬಂದಿದ್ದು 10,800, ಅದು ನೆಕ್ಸ್ಟು ಸಿಕ್ಕಿದ್ದು 11,600. ನೋಡಿ ಇಲ್ಲಿ A1, A2, A3. ಈಗ ನಾನು A2 minus A1 ಮಾಡಿದ್ರೆ ಏನಾಗುತ್ತೆ? 10,800ರಲ್ಲಿ ನಾನು 10,000ನ ಕಳಿಬೇಕು. ಹಾಗಾದರೆ ನನಗೆ ಎಷ್ಟು ಉಳಿಯುತ್ತೆ? 800. ಓಕೆನಾ? ಇಲ್ಲಿ ನೋಡಿ, ಹಾಗೆಯೇ ಇಲ್ಲೇ ಮಾಡ್ತಾ ಹೋಗ್ತೀನಿ ನೋಡಿ. ಸೆಕೆಂಡ್ A3 ಎಷ್ಟಿದೆ? A3 minus A2, 11,600ರಲ್ಲಿ ಎಷ್ಟು ಕಳಿತೀನಿ? 10,800. ಹಾಗಾದರೆ ನನಗೆ ಉಳಿಯುವಂಥ ಬಡ್ಡಿ ಎಷ್ಟು? 800 ರೂಪಾಯಿ. ನೋಡಿ ಇಲ್ಲಿ ನನಗೆ A2 minus A1 ಅಂದರೆ ಏನು? D1 ಸಹ 800 ರೂಪಾಯಿ ಇದೆ, D2ನು ಸಹ ಎಷ್ಟಿದೆ? 800 ರೂಪಾಯಿ. ಹಾಗಾದರೆ ಸಿಂಪಲ್ ಇಂಟ್ರೆಸ್ಟ್ ಇದ್ದರೆ ನನಗೇನು ಬರುತ್ತೆ? ಡಿಫ್ರೆನ್ಸ್ is common, ಅದು AP ಆಗಿರುತ್ತೆ. ಬಟ್ ಅವ್ನು ಕೇಳ್ತಿರೋದೇನಿಲ್ಲಿ? ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಕೇಳ್ತಿದ್ದಾರೆ. ಅಂದರೆ ನಾವಿಲ್ಲಿ ತಿಳ್ಕೊಬೇಕಾಗಿರೋದು difference between the simple interest and compound interest ತಿಳ್ಕೊಬೇಕು. ಯಾವ ರೀತಿ ಅಂದರೆ, ಸಿಂಪಲ್ ಇಂಟ್ರೆಸ್ಟಲ್ಲಿ ನಮಗೆ ಏನಾಗುತ್ತೆ ಅಂತಂದರೆ, ಮೊದಲನೇ ವರ್ಷ ನಾನು 10,000 ರೂಪಾಯಿ ಡೆಪಾಸಿಟ್ ಮಾಡಿದರೆ ನನಗೆ ಫಿಕ್ಸ್ಡ್ ಇಂಟ್ರೆಸ್ಟ್ ಅದು. ನೋಡಿ ಇಲ್ಲಿ ಯಾವುದೇ ಕಾರಣಕ್ಕೂ ನನಗೆ 8% ಅಂದರೆ ಅದು ಫಿಕ್ಸ್ಡ್ ಇಂಟ್ರೆಸ್ಟ್, ಹೌದಲ್ವಾ? 8% ಮೊದಲನೇ ವರ್ಷದಲ್ಲಿ ನನಗೆ ಏನು ಮಾಡ್ತಿದ್ದಾರೆ? ಬಡ್ಡಿ ಹಾಕ್ತಾ ಇದ್ದಾರೆ. ಎಷ್ಟು ಸಿಕ್ತು ನನಗೆ? 10,800 ರೂಪಾಯಿ ಆಯಿತು. ಪ್ರಿನ್ಸಿಪಲ್ ಅಮೌಂಟ್ ಎಷ್ಟು? 10,000. ಬಂದಿರೋಂಥ ಬಡ್ಡಿ ಎಷ್ಟು? 800. ಉಳಿದಿದ್ದೆಷ್ಟು? 10,800. ಇದು ಫಸ್ಟ್ ಇಯರ್ಗಾಯಿತು. ಸೆಕೆಂಡ್ ಇಯರ್ಗೆ ಏನು ಮಾಡ್ತಾರೆ ಅಂದರೆ, ನನ್ನ ಪ್ರಿನ್ಸಿಪಲ್ ಅಮೌಂಟ್ ಏನಿದೆ 10,000, ಅಷ್ಟಕ್ಕೆ ಮಾತ್ರ ಮತ್ತೆ 8%ನ ನಮಗೆ ಬಡ್ಡಿ ಆಗ್ತಾ ಹೋಗ್ತಾರೆ. ಅದನ್ನೇನಂತ ಕರಿತೀವಿ? ಸಿಂಪಲ್ ಇಂಟ್ರೆಸ್ಟ್ ಅಂತ ಕರಿತೀನಿ. ಓಕೆನಾ? ಈಗ ಅದರಿಂದ ನಮಗೆ ಹಾಗಾದರೆ ಸಿಂಪಲ್ ಇಂಟ್ರೆಸ್ಟ್ನಲ್ಲಿ ನೋಡಿದ್ರೆ ನನಗೆ ಏನಾಗಿರುತ್ತೆ? The series is AP, ಅಂದರೆ Arithmetic progression ಅಂತ ಹೇಳ್ತೀನಿ. ಓಕೆನಾ? ಬಟ್ ನನಗೆ ಕೊಟ್ಟಿರುವಂಥದ್ದು ಏನು ಪ್ರಶ್ನೆಯಲ್ಲಿ ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಕೊಟ್ಟಿದ್ದಾರೆ. ಈ ಕಾಂಪೌಂಡ್ ಇಂಟ್ರೆಸ್ಟ್ ಅಂದರೆ ಯಾವ ರೀತಿ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಓಕೆನಾ? ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ. ಈಗ ಕೇಳ್ತಿರೋದೇನು? Compound interest. ನಾನು ತಗೋತಾ ಇದ್ದೀನಿ ಯಾವುದು ಇದನ್ನು? Compound interest. ನೋಡಿ, ಮೊದಲು ನೋಡಿದ್ದು ಸಿಂಪಲ್ ಇಂಟ್ರೆಸ್ಟು, ಹೀಗೆ ನೋಡ್ತಾ ಇರೋದು ಕಾಂಪೌಂಡ್ ಇಂಟ್ರೆಸ್ಟ್, ಹೌದಲ್ಲ? ಯಾಕೆಂದರೆ ಪ್ರಶ್ನೆನಲ್ಲಿ ಕೇಳಿರುವಂಥದ್ದು ಯಾವುದು? Compound interest. ನೋಡಿ ಇಲ್ಲಿ ಫಸ್ಟ್ ನನ್ನ ಹತ್ರ ಇರುವಂಥ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟು? 10,000, ಹೌದಲ್ಲ? 10,000 ರುಪೀಸ್ ಇದೆ. ಈಗ ಏನು ಮಾಡ್ತಾರೆ? 8% ನನಗೆ ಬಡ್ಡಿ ಹಾಕ್ತಾರೆ ಮೊದಲನೇ ವರ್ಷದಲ್ಲಿ. ಎಷ್ಟರಲ್ಲಿ? 10,000ದಲ್ಲಿ 8% ಬಡ್ಡಿ ಹಾಕ್ತಾರೆ. ನೋಡಿ, 00 00 ಕ್ಯಾನ್ಸಲ್, ಉಳಿದಿದ್ದೆಷ್ಟು ನನಗೆ? 10,000 ಪ್ಲಸ್ 8 ಇಂಟು 100 ಎಷ್ಟಾಗುತ್ತೆ? 800. ಹಾಗಾದರೆ ಬರುವಂಥದ್ದು ಎಷ್ಟು? 10,800 ರುಪೀಸ್ ನನಗೆ ಸಿಗುತ್ತೆ ಫಸ್ಟ್ ಇಯರಲ್ಲಿ.
ಫಸ್ಟ್ ಇಯರಲ್ಲಿ ಮೊದಲನೇ ವರ್ಷಕ್ಕೆ ನಂಗೆ ಸಿಗುವಂಥ ಬಡ್ಡಿ ಎಷ್ಟು? 800 ರೂಪಾಯಿ. ಪ್ರಿನ್ಸಿಪಲ್ ಅಮೌಂಟು 10,000 ರೂಪಾಯಿ. ಹಾಗಾದ್ರೆ ಎಷ್ಟಾಗುತ್ತೆ ನನಗೆ? 10,800 ರೂಪಾಯಿ, ಹೌದಲ್ಲ? ಈಗ ನೋಡಿ, ಸೆಕೆಂಡ್ ಇಯರ್ಗೆ ಏನಾಗುತ್ತೆ ಅಂತ. ಇದನ್ನೇ ಚಕ್ರ ಬಡ್ಡಿ ಅಂತ ಹೇಳೋದು ನಾವಿಲ್ಲಿ. ಸೆಕೆಂಡ್ ಇಯರ್ನಲ್ಲಿ ನೋಡಿ, ಸಿಂಪಲ್ ಇಂಟ್ರೆಸ್ಟ್ನಲ್ಲಿ ಏನಾಗ್ತಿತ್ತು? ನನಗೆ ಪ್ರತಿ ವರ್ಷ ನನ್ನ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟು? 10,000 ರೂಪಾಯಿ, ಹೌದಲ್ವಾ? 10,000 ರೂಪಾಯಿಗೆ ನನಗೆ ಬಡ್ಡಿ ಹಾಕೋತಾ ಬರ್ತಿದ್ರು. ಬಟ್ ಇಲ್ಲೇನಾಗುತ್ತೆ ಅಂತಂದರೆ, ನನಗೆ ಮೊದಲನೇ ವರ್ಷದಲ್ಲಿ ನನ್ನ ಪ್ರಿನ್ಸಿಪಲ್ ಅಮೌಂಟು 10,000, ಬಂದಂಥ ಬಡ್ಡಿ ಎಷ್ಟು? 800 ರೂಪಾಯಿ. ಹಾಗಾದರೆ 10,000 ಪ್ಲಸ್ 800 ಎಷ್ಟಾಗುತ್ತೆ? 10,800 ಆಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಇಯರ್ಗೆ ಏನು ಮಾಡ್ತಾರೆ ಅಂದರೆ, 10,800 ನನ್ನ ಪ್ರಿನ್ಸಿಪಲ್ ಅಮೌಂಟ್, ಹೌದಲ್ವಾ? ಪ್ಲಸ್ 8 ಡಿವೈಡೆಡ್ ಬೈ 100 ಇಂಟು, ನೋಡಿ ಇದು ಇಂಪಾರ್ಟೆಂಟು. ಇಲ್ಲಿ ಏನಾಗ್ತಿತ್ತು? ನನ್ನ ಪ್ರಿನ್ಸಿಪಲ್ ಅಮೌಂಟ್ಗೆ ಮಾತ್ರ ಬಡ್ಡಿ ಹಾಕ್ತಿರೋ. ಬಟ್ ಈ ಕಾಂಪೌಂಡ್ ಇಂಟ್ರೆಸ್ಟಲ್ಲಿ ಏನಾಗುತ್ತೆ? ಅಗೇನ್ ಬಡ್ಡಿಗೆ ಬಡ್ಡಿ ಹಾಕ್ತಾ ಹೋಗ್ತಾರೆ. ಬಡ್ಡಿ ಸೇರಿ ಎಷ್ಟಾಗುತ್ತೆ ನಂದು? 10,800, ಹೌದಲ್ವಾ? ನೋಡಿ ಇಲ್ಲಿ 00 00 ಕ್ಯಾನ್ಸಲ್, 10,800 ಆಗಿ ಇಡೋಣ. ಪ್ಲಸ್ ಈಗ ಎಷ್ಟಾಗುತ್ತೆ? 8 ಇಂಟು 108 ಮಾಡಬೇಕಲ್ವಾ? ನೋಡಿ ಇಲ್ಲಿ 8 ಇಂಟು 108 ಎಷ್ಟಾಗುತ್ತೆ? ಎಂಟು ಎಂಟ್ಲ 64, ದಶಕ ಎಷ್ಟು ಬರುತ್ತೆ? ಕ್ಯಾರಿ 6 ಬರುತ್ತೆ. 8 0 0 ಆಗುತ್ತೆ. ರಿಮೈನಿಂಗ್ ಎಷ್ಟು? 6, 8 1 8. ಹಂಗೆ ನನಗೆ ಬಂದಂಥ ಬಡ್ಡಿ ಎಷ್ಟು? 864 ರೂಪಾಯಿ. ನೋಡಿ, ಸಿಂಪಲ್ ಇಂಟ್ರೆಸ್ಟಲ್ಲಿ ನನಗೆ ಪ್ರತಿ ವರ್ಷ ಎಷ್ಟು ಬಡ್ಡಿ ಬರ್ತಾಯಿತ್ತು? 800 ರೂಪಾಯಿ ಮಾತ್ರ ಫಿಕ್ಸ್ಡ್ ಇಂಟ್ರೆಸ್ಟ್ ಬರ್ತಾಯಿತ್ತು. ಬಟ್ ಕಾಂಪೌಂಡ್ ಇಂಟ್ರೆಸ್ಟಲ್ಲಿ ಏನಾಗ್ತಿದೆ? ನನಗೆ ನನ್ನ ಪ್ರಿನ್ಸಿಪಲ್ ಅಮೌಂಟ್ ಜೊತೆ ಸೇರಿ ನನ್ನ ಬಡ್ಡಿ ಬಂದಿರೋಂಥ ಬಡ್ಡಿಗೂ ಮತ್ತೆ ಏನಾಗ್ತಿದ್ದಾರೆ? ಬಡ್ಡಿ ಹಾಕ್ತಾ ಇದ್ದಾರೆ. ಇದನ್ನೇನಂತ ಕರಿತೀವಿ? ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಕರಿತೀನಿ. ಹಾಗಾದರೆ ಎಷ್ಟಾಗ್ಬೋದಪ್ಪ ಇದು? 10,800 ಪ್ಲಸ್ 864 ಅಂದರೆ 11,664 ಅಂತ ಬರಿಬೋದು, ಹೌದಲ್ಲ? ರುಪೀಸ್ ಎಷ್ಟು? 11,664. ನೋಡಿ ಇಲ್ಲಿ ಈಗ ಇದು AP arithmetic progression ಆಗುತ್ತೋ ಇಲ್ವೋ ಅಂತ ನೋಡ್ತಾ ಹೋಗೋಣ. ನನ್ನ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟಪ್ಪ ಇದ್ದಿದ್ದು? 10,000 ರೂಪಾಯಿ. ಸೆಕೆಂಡ್ ಎಷ್ಟಾಗಿದೆ? 10,800. ನೆಕ್ಸ್ಟು 11,664, ಓಕೆನಾ? ಇದು A1 ಅಂತ ಕರಿತೀನಿ, A2, A3. Difference ನೋಡ್ತಾ ಹೋಗೋಣ. D1 ಅಂದ್ರೇನು? A2 minus A1. A2ನ ಬೆಲೆ ಎಷ್ಟು? 10,800. A1ನ ಬೆಲೆ ಎಷ್ಟು? 10,000, 10,000, ಹೌದಲ್ವಾ? 10,800ರಲ್ಲಿ 10,000 ಕಳೆದ್ರೆ ಉಳಿದಂಥ ಬೆಲೆ ಎಷ್ಟು? 800 ರೂಪಾಯಿ. D1 ಎಷ್ಟು ರೂಪಾಯಿ ಉಳಿದಿದೆ ನನಗೆ? 800. D2 ನೋಡೋಣ. D2 ಅಂದ್ರೇನು? A3 minus A2. ಇಲ್ಲಿ ಎಷ್ಟು ಉಳಿದಿದೆಯಪ್ಪ? A3 ಎಷ್ಟು? 11,664 ಮೈನಸ್ 10,800, ಹೌದಲ್ಲ? ನನಗೆ ಇಲ್ಲಿ ಬರುವಂಥ ವ್ಯತ್ಯಾಸ ಎಷ್ಟು? 11,664ರಲ್ಲಿ 10,800 ರೂಪಾಯಿ ಕಳೆದ್ರೆ ನನಗೆ ಎಷ್ಟು ಉಳೀತದೆ? 864 ರೂಪಾಯಿ ಆಗುತ್ತೆ. ಹಾಗಾದರೆ ನೋಡಿಲ್ಲಿ D1 ಎಷ್ಟು ಬಂದಿದೆ? ರುಪೀಸ್ 800. D2 ಎಷ್ಟು ಬಂದಿದೆ? ರುಪೀಸ್ 864. ಹಾಗಾದರೆ ಏನಾಗ್ತಿದೆ ಇಲ್ಲಿ? ನನಗೆ ಡಿಫ್ರೆನ್ಸು ಸೇಮ್ ಇಲ್ಲ. ಹಾಗಾದರೆ this situation Is not an AP. AP ಅಂದರೆ ಏನಂತ ಕರಿತೀವಿ? Arithmetic progression. ಅರ್ಥ ಇದೆಯಾ? ನೋಡಿಲಿ, ಕಾಂಪೌಂಡ್ ಇಂಟ್ರೆಸ್ಟ್ ಅಂದರೆ ಏನಂತ ಕರಿತೀವಿ? ಚಕ್ರ ಬಡ್ಡಿ ಅಂತ ಹೇಳ್ತಾ ಹೋಗ್ತೀನಿ. ಸಿಂಪಲ್ ಇಂಟ್ರೆಸ್ಟಲ್ಲಿ ಏನಾಗುತ್ತೆ? ನನ್ನ ಪ್ರಿನ್ಸಿಪಲ್ ಅಮೌಂಟ್ ಎಷ್ಟೇ ಇರುತ್ತೋ ಅದಕ್ಕೆ ಮಾತ್ರ ಎಷ್ಟು ಫಿಕ್ಸ್ಡ್ ಏನು ಇಂಟ್ರೆಸ್ಟ್ ಇರುತ್ತಲ್ಲ, ಅದನ್ನೇ ಪ್ರತಿ ವರ್ಷ ಹಾಕೋತಾ ಹೋಗ್ತಾರೆ. ಬಟ್ ಕಾಂಪೌಂಡ್ ಇಂಟ್ರೆಸ್ಟಲ್ಲಿ ಏನಾಗುತ್ತೆ? ನನ್ನ ಪ್ರಿನ್ಸಿಪಲ್ ಅಮೌಂಟ್ ಜೊತೆ ಸೇರಿ ನನಗೆ ಬಂದಿರೋಂಥ ಬಡ್ಡಿಗೆ ಮತ್ತೆ ಏನಾಗ್ತಾರೆ? ಮತ್ತೆ ಬಡ್ಡಿ ಹಾಕ್ತಾ ಹೋಗ್ತಾರೆ. ಅದನ್ನೇನಂತ ಕರಿತೀವಿ? ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಹೇಳ್ತಾ ಹೋಗ್ತೀನಿ. ಸಿಂಪಲ್ ಇಂಟ್ರೆಸ್ಟ್ನ ಏನಂತ ಹೇಳ್ಬೋದು ನಾವು? ಡೈರೆಕ್ಟಾಗಿ ಅರ್ಥಮೆಟಿಕ್ ಪ್ರೋಗ್ರೆಷನ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಕಾಂಪೌಂಡ್ ಇಂಟ್ರೆಸ್ಟ್ ಏನಾಗುತ್ತೆ? ಅರ್ಥಮೆಟಿಕ್ ಪ್ರೋಗ್ರೆಷನ್ ಆಗೋದಿಲ್ಲ. ಓಕೆ, ಗೊತ್ತಾಗಿದೆಯಾ? ಈಗ ಇನ್ ಕೇಸ್ ನಿಮ್ಗೆ ಏನಾರ ಸ್ವಲ್ಪ ಅರ್ಥ ಆಗಲಿಲ್ಲ ಅಂತಂದರೆ ಒಂದಲ್ಲ ಎರಡು ಸರಿ ವೀಡಿಯೋನ ನೋಡಿ, ಅರ್ಥ ಆಗುತ್ತೆ. ಓಕೆನಾ? Thank you very much.